ಒಂದು ಹೆಲ್ತ್ ಇಶ್ಯೂ ಅಂತ ಬಂದಾಗ, ಈಗ ನಮ್ಮಲ್ಲಿ ಥೈರಾಯ್ಡ್ ಇದೆ ಅಂದಾಗ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಬೇಸಿಕ್ ಡಯಟರಿ ಚೇಂಜಸ್ ನಾವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡುತ್ತೆ. ಸೊ ನಿಮ್ಮ ಫಸ್ಟ್ ಮಾರ್ನಿಂಗ್ ನೀವೇನು ಔಷಧಿ ತಗೋತೀರಾ, ತದನಂತರ ಮಿನಿಮಮ್ ಒಂದು half an hour to forty five minutes gap ಬೇರೆ ಏನು ತಗೊಳಕ್ ಹೋಗಬಾರ್ದು.
ಓಕೆ.
ನಿಮ್ಮ ಔಷಧಿ ನೀವೇನು ತಗೋತೀರಾ, allow it to function the best in your body. ನಿಮ್ಮ ಬೆಳಗ್ಗೆ ತಿಂಡಿನ don't start with ಸಿರಿಧಾನ್ಯ. ನೀವು ಔಷಧಿ ತಗೊಂಡಿದ್ದೀರಾ, ಒಂದು ಒನ್ ಅವರ್ ನೀವೇನು ತಿಂಡಿ ತಗೊಂಡಿರಲ್ಲ, ಆಮೇಲೆ ನೀವು ತಿಂಡಿ ಆಯಿತು, ಸಮ್ವೇರ್ ಇನ್ the afternoon ನಿಮ್ಮ ರಾಗಿ ಇರ್ಬೋದು, ನೀವೇನೇ ತಗೋತೀರಾ ಮಧ್ಯಾಹ್ನದ ತಗೊಳ್ಳಿ, ವಾರದಲ್ಲಿ ಮೂರರಿಂದ ನಾಲ್ಕು ಸರಿ ತಗೊಳ್ಳಿ. ಮತ್ತೆ ಕ್ರೂಸಿಫರಸ್ ವೆಜಿಟೇಬಲ್ಸ್ ಅಂತ ಹೇಳ್ತೀವಿ, ಈ ಕ್ಯಾಬೇಜು, ಕಾಲಿಫ್ಲವರ್, ಬ್ರಾಕಲಿ ಅಂತದ್ದು.
ಅಂದರೆ ಎಲೆ ಇರುವಂಥದ್ದು.
ಹಾ, ಕ್ರೂಸಿಫರಸ್ ವೆಜಿಟೇಬಲ್ಸ್ ಥೈರಾಯ್ಡ್ ಅವರಿಗೆ it is not very conducive. ಯಾಕಂದರೆ ಅದರಲ್ಲಿ ಇರುವಂಥ ಒಂದಷ್ಟು ಪದಾರ್ಥಗಳು ಅಬ್ಸಾರ್ಪ್ಷನ್ನ ಕಡಿಮೆ ಮಾಡುತ್ತೆ, ನಿಮ್ಮ ಬಾಡಿಯಲ್ಲಿ ಅಬ್ಸಾರ್ಪ್ಷನ್ ಕಡಿಮೆ ಮಾಡುತ್ತೆ ಅಂತ. ಸೊ ಕ್ರೂಸಿಫರಸ್ ವೆಜಿಟೇಬಲ್ಸ್ನ ನಾವು ಆಫ್ಟರ್ನೂನ್ ಹಂಗೆ ತಗೋಬೋದು. ಮತ್ತೆ ಹಸಿದು ತಗೊಂಡಾಗ ಅಬ್ಸಾರ್ಪ್ಷನಲ್ಲಿ ಇಂಟರ್ಫಿಯರ್ ಆಗುತ್ತೆ, ಅದು ಸ್ವಲ್ಪ ಬೇಯಿಸಿರೋದು ತಗೊಂಡ್ರೆ it's okay. ಆದಷ್ಟು ಸ್ಟ್ರೆಸ್ನ ಕಂಟ್ರೋಲ್ ಮಾಡಿ. Compulsory at least hundred and fifty minutes physical activity per week. ನೂರೈವತ್ತು ನಿಮಿಷ physical activity moderate level per week ಮಾಡಲೇಬೇಕು. ತುಂಬ ಸರಿ ಯಂಗ್ಸ್ಟರ್ಸ್ ಈಗ ಕಾಂಪ್ರಮೈಸ್ ಮಾಡ್ತಾ ಇರೋದು ಸ್ಲೀಪ್, ಯಾಕಂದರೆ ವರ್ಕ್ ಲೋಡ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಇರ್ಬೋದು, ಏನೇ ಇರ್ಬೋದು. Good quality sleep six to seven hours, eight hours compulsory ಯಾವ ಮನುಷ್ಯ ಮಾಡ್ತಾನೋ ಈ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ನ ಅಡ್ರೆಸ್ ಮಾಡ್ಬೋದು.